Hare Krishna, welcome back to my channel. So friends, ಇವತ್ತಿನ ಒಂದು ರೀಡಿಂಗ್ ನಿಮ್ಮ ಪರ್ಸನ್ ಅವರ ಕರೆಂಟ್ ಎನರ್ಜೀಸ್ ನಿಮಗೋಸ್ಕರ ಏನಿರುತ್ತೆ ಆ್ಯಂಡ್ ಅವರು ನಿಮ್ಮ ಬಗ್ಗೆ ಏನು ಫೀಲ್ ಮಾಡ್ತಾ ಇದ್ದಾರೆ ಅನ್ನೋದನ್ನು ನೋಡೋಣ. ವಿಡಿಯೋ ಜನರಲ್ ಆಗಿರುತ್ತೆ, ಕಲೆಕ್ಟಿವ್ ಆಗಿರುತ್ತೆ, ನಿಮ್ಮ ಜೊತೆ ರೆಸನೇಟ್ ಆದರೆ ಮಾತ್ರ ತೊಗೊಳ್ಳಿ, ಹಾಗೆ ಟೈಮ್ಲೆಸ್ ಆಗಿರುತ್ತೆ. ಯಾವಾಗ ಸ್ಕ್ರೀನ್ ಮೇಲೆ ನೋಡ್ತೀರಾ ಆವಾಗ ಇದು ನಿಮಗೆ ರೆಸನೇಟ್ ಆಗುವಂಥದ್ದು. ಯಾರಿಗೆಲ್ಲ Personal reading ಬೇಕೋ ಡಿಸ್ಕ್ರಿಪ್ಷನ್ ಇರುವಂತಹ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಬಹುದು. ಓಕೆ, ಸೊ ಓಪನ್ ಮೈಂಡೆಡಿಂದ ಈ ಒಂದು ರೀಡಿಂಗ್ ನೋಡಿ, take what resonates to you. So let's start the reading. So ಈ ಒಂದು ಫ್ಲೇಮ್ನ ನೋಡ್ತಾ ನಿಮ್ಮ ಪರ್ಸನ್ ಅವರ ಹೆಸರನ್ನು 3 ಬಾರಿ ತೊಗೊಳ್ಳಿ, ಸೊ that ನೀವು ಈ ಒಂದು ಎನರ್ಜೀಸ್ಗೆ ಕನೆಕ್ಟ್ ಆಗ್ತೀರಾ. Again I am telling, open ಮೈಂಡೆಡಿಂದ ಈ ರೀಡಿಂಗ್ ನೋಡಿ, take what resonates to you. Hey Parampita Paramatma, hey universe, hey angels, help me to guide, help me to guide, help me to guide. So as I can see, ಇಲ್ಲಿ ಎನರ್ಜೀಸ್ ನೋಡೋದಾದರೆ ನಿಮ್ಮ ಒಂದು ಪ್ರೀತಿ ಏನಿದೆ ಅದು ಒನ್ ಸೈಡೆಡ್ ಅಂತ ಬರ್ತಾ ಇದೆ. I think ನೀವು ನಿಮ್ಮ ಪ್ರೀತಿನ ಈ ಪರ್ಸನ್ಗೆ ಹೇಳ್ಕೊಂಡಿಲ್ಲ, ಅಥವಾ ಅವರು ಅವರ ಪ್ರೀತಿನ ನಿಮ್ಮ ಹತ್ರ ಹೇಳ್ಕೊಂಡಿಲ್ಲ. ಸೊ ಇಬ್ಬರ ಒಂದು ಮನಸ್ಸಲ್ಲಿ ಪ್ರೀತಿ ಇದೆ, ಬಟ್ ವ್ಯಕ್ತಪಡಿಸಿಲ್ಲ. ಆ್ಯಂಡ್ ಇಲ್ಲಿ ಕೆಲವರು ಒಂದು ಫ್ರೆಂಡ್ಶಿಪ್ ಆಗಿರೋದು ಆನ್ಲೈನಿಂದ ಅಂತ ಹೇಳ್ಬಹುದು, ಒಂದು ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮಿಂದ ನಿಮ್ಮ ಒಂದು ಫ್ರೆಂಡ್ಶಿಪ್ ಆಗಿದೆ. ಸೊ ಇಬ್ಬರ ಒಂದು ಕನ್ವರ್ಸೇಷನ್ ಏನಿದೆ, ಇಬ್ಬರ ಒಂದು ಮಾತುಕತೆ ಏನಿದೆ, ಆ ಒಂದು ಬಾಂಡ್ ಏನಿದೆ, ಒಂದು ಪ್ರೀತಿ ಇದರಲ್ಲೇ ಇದೆ. ಬಟ್ ನೀವು ಫ್ರೆಂಡ್ ಅಂತ ಹೇಳ್ತಾ ಇದ್ದೀರಾ, ಅವರು ಸಹ ಫ್ರೆಂಡ್ ಅಂತ ಹೇಳ್ತಾ ಇದ್ದಾರೆ. ಸೊ ನೀವು ಅವರ ಒಂದು ಪ್ರಪೋಸಲ್ನ ಒಪ್ಕೊಳ್ತೀರಾ ಇಲ್ಲ ಅನ್ನೋ ಒಂದು ಯೋಚನೆಯಲ್ಲಿ ಅವರು ಇದ್ದಾರೆ, ಅಥವಾ ಪ್ರಪೋಸ್ ಮಾಡಿದ್ರೆ ಎಲ್ಲಿ ಫ್ರೆಂಡ್ಶಿಪ್ ಹಾಳಾಗುತ್ತೆ ಅಂತ ನೀವು ಇದ್ದೀರಾ. ಸೊ ಇಲ್ಲಿ it's like one sided love, one sided feelings ಅಂತ ಹೇಳಬಹುದು. ಸೊ ಧೈರ್ಯ ಮಾಡಿ ಹೇಳಿ, ಒಪ್ಕೊಳ್ತಾರೋ ಬಿಡ್ತಾರೋ ಆಮೇಲಿಂದು. ಸಪೋಸ್ ನಿಮಗೆ ಟ್ರೂ ಆಗಿ ಫೀಲಿಂಗ್ಸ್ ಬರ್ತಾ ಇದೆ, ಎಸ್ ನಾನು ಇವ್ರನ್ನ ಪ್ರೀತಿಸ್ತಾ ಇದ್ದೀನಿ, ಇವ್ರ ಮೇಲೆ ನನಗೆ ಟ್ರೂ ಫೀಲಿಂಗ್ಸ್ ಇದೆ ಅಂದರೆ ನೀವೇ ಆ್ಯಕ್ಷನ್ಸ್ ತೊಗೊಳ್ಳಿ, ಅವ್ರ ಆ್ಯಕ್ಷನ್ಸ್ ತೊಗೊಳ್ಳದೆ ಇದ್ದರೆ. Because ಅವರು ಭಯ ಪಡ್ತಾ ಇದ್ದಾರೆ ನಿಮ್ಮ ಪ್ರೀತಿನ ಹೇಳ್ಕೊಳ್ಳೋದಕ್ಕೆ, ನಿಮ್ಮ ಮೇಲಿರುವಂಥ ಪ್ರೀತಿನ ವ್ಯಕ್ತಪಡಿಸೋದಕ್ಕೆ ಭಯ ಪಡ್ತಾ ಇದ್ದಾರೆ, ದಟ್ ನಿಮ್ಮ ಫ್ರೆಂಡ್ಶಿಪ್ ಎಲ್ಲಿ ಹಾಳಾಗುತ್ತೆ ಅಂತ. ಬಹುಶಃ ಇವ್ರಿಗೆ ಆಲ್ರೆಡಿ ಒಂದು ರಿಲೇಷನ್ಶಿಪ್ ಇತ್ತು, ಆ ರಿಲೇಷನ್ಶಿಪ್ ಬ್ರೇಕ್ ಡೌನ್ ಆಗಿದೆ. ಸೊ ಅದರಿಂದ ನೀವೇ ಅವರನ್ನು ಹೊರಗೆ ತೊಗೊಂಬಂದಿದ್ದೀರಾ. ಸೊ ಆ ಒಂದು ಕಾರಣಕ್ಕೆ ಎಲ್ಲಿ ಎಲ್ಲರೂ ಅದೇ ರೀತಿ ನೋಡ್ತಾರೆ ಅಥವಾ ಅದು ಹೇಗೆ ಇವ್ರಿಗೆ ಪ್ರೀತಿ ಆಗಿಬಿಡುತ್ತೆ ಅಂತ ನೀವು ಅಂದ್ಕೊಳ್ತೀರಾ ಅನ್ನೋ ಕಾರಣಕ್ಕೆ ಅವರು ಎಕ್ಸ್ಪ್ರೆಸ್ ಮಾಡ್ತಾ ಇಲ್ಲ.
ತುಂಬ ಅಂಡರ್ಸ್ಟ್ಯಾಂಡಿಂಗ್ ಇದೆ ನಿಮ್ಮಿಬ್ಬರ ಮಧ್ಯೆ. ಅವ್ರು ಏನು ಹೇಳದೇ ಇದ್ರೂ ನೀವು ಅರ್ಥ ಮಾಡ್ಕೊಳ್ತೀರಾ, ನೀವೇನೇ ಹೇಳದೇ ಇದ್ರೂ ಅವ್ರು ಅರ್ಥ ಮಾಡ್ಕೊಳ್ತೀರಾ. ಇಬ್ಬರದ್ದು ಅಂಡರ್ಸ್ಟ್ಯಾಂಡಿಂಗ್ ಚೆನ್ನಾಗಿದೆ. ಎಲ್ ಲೆಟರ್ ಪ್ರೆಸೆನ್ಸ್ ಇದ್ದೀರಾ. ಆ್ಯಂಡ್ ಸಮ್ಟೈಮ್ಸ್ ನೀವು ಎಮೋಷ್ನಲಿ ಬ್ರೇಕ್ ಡೌನ್ ಆಗ್ತೀರಾ. ಇದ್ರ ಬಗ್ಗೆ ಯೋಚನೆ ಮಾಡಿ. ಸಪೋಸ್ ನನಗೆ ಫೀಲಿಂಗ್ಸ್ ಇದೆ, ಇದೆಯಾ ಇಲ್ವಾ, ಅಥವಾ ಇದು ಫ್ರೆಂಡ್ಶಿಪ್ಪಾ, ಅಟ್ರ್ಯಾಕ್ಷನ್ನ, ಇನ್ಫ್ಯಾಕ್ಚುಯೇಷನ್ನ, ಏನಿದು ಅಂತ ತುಂಬ ಎಮೋಷ್ನಲಿ ಇತ್ತೀಚೆಗೆ ಡೌನ್ ಬ್ಯಾಕ್ ಆಗ್ತಿದ್ದೀರಾ. ಫೋಕಸ್ ಇಲ್ಲ, ಕಾನ್ಸಂಟ್ರೇಷನ್ ಇಲ್ಲ, ಯಾವ ಕೆಲಸನೂ ನಿಮಗೆ ಮಾಡೋದಕ್ಕೆ ಮನಸ್ಸಾಗ್ತಾ ಇಲ್ಲ. ಇವಾಗ ಲೈಕ್ ಲಿಟ್ರಲಿ ತುಂಬ ಡೌನ್ ಆಗಿದ್ದೀರಾ ಅಂತ ಹೇಳಬಹುದು, ಲೋ ಫೀಲ್ ಮಾಡ್ತಾ ಇದ್ದೀರಾ ಅಂತ ಹೇಳಬಹುದು. ಆ ರೀತಿ ಇದ್ದಾಗ ನಿಮಗೆ ಯಾವುದು ಖುಷಿ ಕೊಡುತ್ತೋ ಆ ಒಂದು ಕೆಲಸನ ಮಾಡಿ, ಆ ಎನರ್ಜಿಯಿಂದ ಹೊರಗೆ ಬನ್ನಿ. ಓಕೆ, ಇಲ್ಲಿ ಕೆಲವರು ತುಂಬಾ ಡ್ರೈನ್ ಔಟ್ ಆಗಿದ್ದೀರಾ, ನಿಮ್ಮ ಎನರ್ಜೀಸ್ ಡ್ರೈನ್ ಔಟ್ ಆಗಿದೆ ಅಂತ ಹೇಳಬಹುದು. ಮೈಟ್ ಬಿ ನೀವು ಹೀಲರ್ಸ್ ಇರ್ಬೋದು, ಯಾರು ಈ ವಿಡಿಯೋ ನೋಡ್ತಿದ್ದೀರಾ. ಸೊ ಹೀಲರ್ಸ್ ಇರಬಹುದು, ಬೇರೆದವ್ರಿಗೆ ಹೀಲ್ ಮಾಡಿ ಎನರ್ಜಿ ಎಕ್ಸ್ಚೇಂಜ್ ಆಗಿ ನಿಮ್ಮ ಎನರ್ಜೀಸ್ ಡ್ರೈನ್ ಔಟ್ ಆಗಿರಬಹುದು. ಅಥವಾ ಸ್ಪಿರಿಚುವಾಲಿಟಿಗೆ, ಹೀಲಿಂಗ್ ಫೀಲ್ಡಿಗೆ ಬರಬೇಕು ಅಂತಿದ್ದೀರಾ. ಸಪೋಸ್ ನೀವು ಈ ಒಂದು ಇದರಲ್ಲಿ ಬರಬೇಕು ಅಂದರೆ ನಿಮ್ಮ ಎನರ್ಜೀಸ್ ತುಂಬ ಸ್ಟ್ರಾಂಗ್ ಆಗಿರಬೇಕು, ನೀವು ಎಮೋಷ್ನಲಿ ತುಂಬ ಸ್ಟ್ರಾಂಗ್ ಆಗಿರಬೇಕು, ಸೆಲ್ಫ್ ಡಿಸಿಷನ್ಸ್ ಮಾಡೋದಕ್ಕೆ ಬರಬೇಕು. ಸೊ ಅದನ್ನು ನೀವು ಕಲಿಬೇಕಾಗತ್ತೆ. So I am getting energy of low energy feel ಆಗ್ತಾ ಇದೆ ನನಗೆ. ಸೊ ನೀವು ಸಾಲ್ಟ್ ವಾಟರ್ ಬಾತ್ನ ತೊಗೊಳ್ಳಿ, ಸೊ that ನಿಮ್ಮ ಅವರ ಕ್ಲೆನ್ಸ್ ಆಗುತ್ತೆ. ಆ್ಯಂಡ್ ಮೆಡಿಟೇಷನ್ ಸ್ಟಾರ್ಟ್ ಮಾಡಿ. ವಿ ಲೆಟರ್ ಪ್ರೆಸೆನ್ಸ್ ಇದ್ದೀರಾ. ಆ್ಯಂಡ್ ಇನ್ನೂ ಕೆಲವರು ನಿಮ್ಮ ಎಕ್ಸ್ ವಿಚಾರವಾಗಿ ನಿಮ್ಮ ಎಕ್ಸ್ ಪರ್ಸನ್ ಬಗ್ಗೆನೇ ಯೋಚಿಸ್ತಾ ಅದರಿಂದ ಮೂವ್ ಆನ್ ಆಗೋದಕ್ಕಾಗ್ತಾ ಇಲ್ಲ, ಅಥವಾ ನಿಮ್ಮ ಒಂದು ಪರ್ಸನ್ ಏನಿದ್ದಾರೆ ಅವರ ಒಂದು ಎಕ್ಸ್ನ ನೆನೆಸ್ಕೊಂಡು ಇನ್ನೂ ಅದರಿಂದನೂ ಮೂವ್ ಆನ್ ಆಗೋಕ್ಕಾಗ್ತಾ ಇಲ್ಲ. ಆ ಒಂದು ಕಾರಣಕ್ಕೆ ಇಲ್ಲಿ ನಿಮ್ಮ ಒಂದು ಬಾಂಡ್, ನಿಮ್ಮ ಒಂದು ಫ್ರೆಂಡ್ಶಿಪ್ ಏನಿದೆ ಇನ್ನೂ ನೆಕ್ಸ್ಟ್ ಸ್ಟೆಪ್ ತೊಗೊಳಕ್ಕಾಗ್ತಾ ಇಲ್ಲ. ಅಥವಾ ನೀವೇನಾದರೂ ನಿಮ್ಮ ಪರ್ಸನ್ ಕಡೆಯಿಂದ ಕಮಿಟ್ಮೆಂಟ್ ಬೇಕು, ಕಮಿಟ್ಮೆಂಟ್ ಕೊಡಬೇಕು ಅಂತ ನೀವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದರೆ ಅವ್ರ ಕಡೆಯಿಂದ ಒಂದು ಕಮಿಟ್ಮೆಂಟ್ ಬೇಕು ಅಂತ, ಸ್ಟಿಲ್ ಈ ಪರ್ಸನ್ಗೆ ಕ್ಲಾರಿಟಿ ಅನ್ನೋದು ಇಲ್ಲ ಮ ಲೈಫಲ್ಲಿ ಏನು ಬೇಕು ಅಂತ. Because ಅವರು ಹಳೆಯ ನೆನಪುಗಳಿಂದ ಆಚೆ ಬಂದಿಲ್ಲ. ಯಾವಾಗಲೂ ನಿಮ್ಮ ಜೊತೆ ಮಾತಾಡಿದ್ರೂ ಸಹ ಅವರು ನಿಮ್ಮಲ್ಲಿ ಅವರ ಎಕ್ಸ್ನ ಹುಡುಕ್ತಾ ಇದ್ದಾರೆ. ಸೊ that ನೀವು ಅವ್ರಿಗೆ ಫೀಲ್ ಆಗ್ತಾ ಇರೋದು ನನ್ನ ಎಕ್ಸ್ ಯಾರನ್ನೂ ರೀಪ್ಲೇಸ್ ಮಾಡೋಕ್ಕೆ ಆಗ್ತಾ ಇಲ್ಲ ಅಂತ. ಆ್ಯಂಡ್ ಯಾವಾಗಲೂ ಲೋನ್ಲಿನೆಸ್ ಫೀಲ್ ಮಾಡ್ತಾರೆ, ಒಬ್ಬರೇ ಇರಬೇಕು ಅಂತ ಪ್ರಯತ್ನ ಪಡ್ತಾರೆ, ಒಬ್ಬರೇ ಇರೋದಕ್ಕೂ ಇಷ್ಟಪಡ್ತಾ ಇದ್ದಾರೆ.
ಲೈಕ್ ಹಳೇದೇ ಆಗಿರೋದನ್ನೇ ಸುಮ್ಮನೆ ಕುತ್ಕೊಳ್ಳೋದು, ಯೋಚನೆ ಮಾಡೋದು, ಅಥವಾ ಎಲ್ಲೋ ಯಾವುದೋ ಒಂದು ಪಾರ್ಕಲ್ಲಿ ಹೋಗೋದು, ಸುಮ್ಮನೆ ಆ ಬೆಂಚ್ ಮೇಲೆ ಕೂತ್ಕೊಳ್ಳೋದು, ಮತ್ತು ನೆಗೆಟಿವ್ ಥಾಟ್ಸ್ಗಳನ್ನ ಇದು ಮಾಡೋದು. ಆ್ಯಂಡ್ ನಿಮ್ಮ ಬಗ್ಗೆ ಯೋಚಿಸಿದಾಗ ನೀವು ತುಂಬ ಒಳ್ಳೆಯವರು, ನಾನು ಅವರನ್ನು ಡಿಸರ್ವ್ ಮಾಡಲ್ಲ ಅಂತ ನಿಮ್ಮ ಬಗ್ಗೆ ಹೇಳೋದು. ಸೊ ನನ್ನ ಪ್ರೀತಿನೇ ಡಿಸರ್ವ್ ಮಾಡೋದಿಲ್ಲ, ಸೊ ನನ್ನ ಲೈಫಲ್ಲಿ ಪ್ರೀತಿ ಅನ್ನೋದೇ ಇಲ್ಲ, ಸುಮ್ಮನೆ ನಾನು ಯಾಕೆ ಇವ್ರಿಗೆ ಆಸೆಗಳನ್ನ ತೋರಿಸ್ಲಿ, ನಾನು ಯಾಕೆ ಇವ್ರಿಗೆ ಪ್ರೀತಿ ಅನ್ನೋ ನಿರೀಕ್ಷೆಗಳನ್ನು ಹುಟ್ಟಾಕಲಿ, ಸೊ ನಾನು ಯಾಕೆ ಇವ್ರಿಗೆ ಆಶ್ವಾಸನೆ ಕೊಡಲಿ. ಸೊ ಈ ರೀತಿಯ ಒಂದಷ್ಟು ಯೋಚನೆಗಳು ತುಂಬ ಓವರ್ ಥಿಂಕ್ ಮಾಡ್ತಾ ಇರೋದ್ರಿಂದ ಕ್ಲಾರಿಟಿ ಅನ್ನೋದಿಲ್ಲ. ಸೊ ಹಾಗಾಗಿ ಅವರು ನಿಮ್ಮಿಂದ ಯಾವುದೇ ರೀತಿಯ ಒಂದು ಕಮಿಟ್ಮೆಂಟ್ ಕೊಡೋದಕ್ಕೆ ರೆಡಿ ಆಗ್ತಾ ಇಲ್ಲ ಅಂತ ಹೇಳ್ಬಹುದು. ಲೈಕ್ ಅವರ ಒಂದು ಮೈಂಡ್ ಕೂಡ ತುಂಬ ಮೆಸ್ಸಿ ಆಗಿದೆ. ಬಹುಶಃ ಅವರ ಒಂದು ಮೈಂಡ್ ತುಂಬಾ ಲೋ ಆಗಿರೋದ್ರಿಂದ ಅವರು ಕೂಡ ಲೋನ್ಲಿನೆಸ್ ಫೀಲ್ ಆಗ್ತಾ ಇರೋದ್ರಿಂದ ನಿಮ್ಮ ಎನರ್ಜಿ ಕೂಡ ಇಲ್ಲಿ ಲೋ ಆಗ್ತಾ ಇರುವಂಥದ್ದು. ಮೈಟ್ ಬಿ ನೀವಿಬ್ಬರು ಟೆಲಿಪತಿಕಾಗಿ ಕನೆಕ್ಟ್ ಆಗಿರಬಹುದು, ಕೆಲವು ಸೋಲ್ಮೇಟ್ ಆಗಿರಬಹುದು. ಸೊ ನಿಮ್ಮ ಪರ್ಸನ್ ಏನು ಫೀಲ್ ಮಾಡ್ತಾರೆ ಅದನ್ನು ನೀವು ಕೂಡ ಫೀಲ್ ಮಾಡುವಂಥದ್ದು. ಹಾಗಾಗಿ ನಿಮಗೆ ಗೊತ್ತಿಲ್ಲದೇ ಲೈಫಲ್ಲಿ ಎಲ್ಲ ಸರಿ ಇದ್ರೂ ಯಾಕೆ ನಾನು ಲೋ ಫೀಲ್ ಮಾಡ್ತಾ ಇದ್ದೀನಿ ಅಂದರೆ ನಿಮ್ಮ ಪರ್ಸನ್ ಎನರ್ಜಿ ಸ್ವಲ್ಪ ಡೌನ್ ಆಗಿದೆ, ಓವರ್ ಥಿಂಕ್ ಇದೆ, ಲೋನ್ಲಿನೆಸ್ ಇದೆ. ಆ ಒಂದು ಕಾರಣಕ್ಕೆ ನೀವು ಸಹ ಲೋ ಎನರ್ಜಿನಲ್ಲಿ ಇದ್ದೀರಾ. ಓಕೆ, ಸಾಧ್ಯ ಆದರೆ ಫರ್ಗ್ಯೂನೆಸ್ ಮೆಡಿಟೇಷನ್ನ ಸ್ಟಾರ್ಟ್ ಮಾಡಿ, ಹೋಪೊನೊಪೊನೊ ಪ್ರೇಯರ್ನ ಸ್ಟಾರ್ಟ್ ಮಾಡಿ, ಸೊ that ನಿಮ್ಮ ಒಂದು ಹೀಲಿಂಗ್ ಆಗುತ್ತೆ, ನಿಮ್ಮ ಪರ್ಸನ್ ಅವರ ಹೀಲಿಂಗ್ ಕೂಡ ಆಗುತ್ತೆ. ಸೊ ಹೋಪೊನೊಪೊನೊ ತುಂಬ ಮ್ಯಾಜಿಕಲ್ ಪ್ರೇಯರ್ ಆಗಿರೋದ್ರಿಂದ ಜಸ್ಟ್ ನೀವು ಆ ಪ್ರೇಯರ್ ಮಾಡೋದ್ರಿಂದನೇ ನಿಮಗೆ ಎಷ್ಟೊಂದು ರಿಲ್ಯಾಕ್ಸ್ ಸಿಗುತ್ತೆ ಆ್ಯಂಡ್ ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಇರುವಂಥ ಬ್ಲಾಕೇಜಸ್ ಕೂಡ ಹೀಲ್ ಆಗ್ತಾ ಬರುತ್ತೆ. ಸಪೋಸ್ ನೀವೇನಾದರೂ ರೇಖಿ ಹೀಲರ್ ಇದ್ದೀರಾ, ಪ್ರಾಕ್ಟೀಸ್ ಬಿಟ್ಟು ಹೋಗಿದೆ ಅಂದರೆ ಮತ್ತೆ ರೀಸ್ಟಾರ್ಟ್ ಮಾಡಿ, ಮತ್ತೆ ಪ್ರಾಕ್ಟೀಸ್ ಮಾಡಿ, ನಿಮ್ಮ ಒಂದು ಎಮೋಷ್ನಲ್ ಹೀಲಿಂಗಿಗೆ ಅದು ತುಂಬ ಹೆಲ್ಪ್ ಆಗುತ್ತೆ. ಏನೇ ಆದರೂ ತುಂಬ ಇದರಲ್ಲಿ ತುಂಬ ನೆಗೆಟಿವ್ ಆಗ್ತಾ ಇದ್ದೀರಾ ನೀವು ಸಹ. ಸೊ ಪಾಸಿಟಿವ್ ಆಗಿ ಯೋಚನೆ ಮಾಡಿ ಆ್ಯಂಡ್ ಡೆಫಿನೆಟ್ಲಿ ನೀವು ನಿಮ್ಮ ಔರ ಏನಿದೆ ಅದು ಪ್ರೊಟೆಕ್ಟೆಡ್ ಆಗಿ ಇಟ್ಕೋಬೇಕು ಅಂದರೆ ನೀವು ಆ್ಯಕ್ಷನ್ಸ್ನ ತಗೋಬೇಕು. ನಿಮ್ಮ ಗುರಿ ಹ್ಯಾಪಿಯಾಗಿರಬೇಕು ಅಂತ ಇದ್ದರೆ ಆ ಹ್ಯಾಪಿನೆಸ್ಗೆ ಏನೆಲ್ಲ ಮಾಡಬೇಕು ಆ ಒಂದು ಆ್ಯಕ್ಷನ್ಸ್ನ ನೀವೇ ತಗೋಬೇಕು. ಇಲ್ಲಿ ಕೆಲವ್ರಿಗೆ ಸೆಲ್ಫ್ ಲವ್ ಕಮ್ಮಿ ಆಗಿದೆ, ಸೆಲ್ಫ್ ಡೌಟ್ಸ್ ಇದೆ, ಸೆಲ್ಫ್ ಡಿಸಿಷನ್ಸ್ ತೊಗೊಳಕ್ಕಾಗ್ತಾ ಇಲ್ಲ ಅಂದರೆ ಸೊ ಫಸ್ಟ್ ನೀವು ಏನಿದ್ದೀರಾ ಅದನ್ನು ಅಕ್ಸೆಪ್ಟ್ ಮಾಡಿ ಆ್ಯಂಡ್ ನೆಕ್ಸ್ಟ್ ನಿಮ್ಗೆ ಏನು ಬೇಕೋ ಅದಕ್ಕೆ ಕ್ಲಾರಿಟಿ ಇಟ್ಕೊಳ್ಳಿ. ಆ್ಯಂಡ್ ಅದಕ್ಕೆ ಆ ಒಂದು ಗೋಲ್ನ ಕ್ಲಾರಿಟಿ ಸಿಕ್ಕ ಮೇಲೆ ನಿಮ್ಮ ಒಂದು ಗೋಲ್ ಏನಿದೆ ಅದನ್ನು ರೆಡಿ ಮಾಡ್ಕೊಳ್ಳಿ. ಅದಾದಮೇಲೆ ಅದನ್ನು ರೀಚ್ ಆಗೋದಕ್ಕೆ ಏನೆಲ್ಲ ಆ್ಯಕ್ಷನ್ಸ್ನ ನಾನು ತೊಗೋಬೇಕು ಅನ್ನೋದ್ರ ಬಗ್ಗೆ ನೀವು ಯೋಚನೆ ಮಾಡಿ. ಸಪೋಸ್ ನಿಮ್ಮ ಪರ್ಸನ್ ಕಡೆಯಿಂದ ಕ್ಲಾರಿಟಿ ಬೇಕು, ಕಮಿಟ್ಮೆಂಟ್ ಬೇಕು ಅಂತಂದರೆ ಫಸ್ಟು ನೀವು ಆ ಒಂದು ವೈಬ್ರೇಷನ್ಸ್ಗೆ ಮ್ಯಾಚ್ ಆಗಬೇಕು. ರಿಯುನೈಟ್ ಆಗ್ತಾ ಇಲ್ಲ, ಕಮ್ಯುನಿಕೇಟ್ ಆಗ್ತಾ ಇಲ್ಲ, ನೋ ಕಾಂಟ್ಯಾಕ್ಟ್ ಇದ್ದೀರಾ ಅಂತಂದರೆ ಫಸ್ಟು ಯಾಕಾಯಿತು, ಸೊ ಈ ಥರ ಇದೆ, ಈ ಸಿಚುವೇಶನ್ನ ನಾನು ಅಕ್ಸೆಪ್ಟ್ ಮಾಡ್ತೀನಿ, ಸೊ ಇದರಿಂದ ಹೊರಗೆ ಬರೋದು ಹೇಗೆ? You have to ask questions. ಯಾಕೆ ಈ ಥರ ಆಗ್ತಾಯಿದೆ? ಕ್ವಶನ್ಸ್ನ ಕೇಳೋದಕ್ಕೆ ಶುರು ಮಾಡಿ, ಹೈಯರ್ ಸೆಲ್ಫಿಗೆ ಕನೆಕ್ಟ್ ಆಗೋದಕ್ಕೆ ಶುರು ಮಾಡಿ. ಡೆಫಿನೆಟ್ಲಿ ಯೂನಿವರ್ಸ್ ಕಡೆಯಿಂದ ನಿಮಗೆ ಒಂದಲ್ಲ ಒಂದು ರೀತಿಯಲ್ಲಿ ಆನ್ಸರ್ ಸಿಗ್ತಾ ಹೋಗುತ್ತೆ. ನೀವು ಪ್ರಶ್ನೆನೇ ಮಾಡದೆ ನಿಮ್ಗೆ ಉತ್ತರ ಬೇಕು ಅಂದರೆ ಯಾವುದೂ ಸಿಗೋದಿಲ್ಲ. ಪ್ರಶ್ನಿಸಿ, ಕ್ವಶನ್ ಮಾಡಿ ಯೂನಿವರ್ಸ್ನ, ಯಾಕೆ ಈ ಥರ ಇದೆ, ಈ ಸಿಚುವೇಶನ್ಗೆ ಏನು ಸೊಲ್ಯೂಷನ್ ಬೇಕು, ಸೊ ಅದಕ್ಕೆ ಉತ್ತರ ಕೊಡು, ಸೊಲ್ಯೂಷನ್ ಕೊಡು ಅಂತ ಕನೆಕ್ಟಾಗಿ ಮಾತಾಡಿ, ಯೂನಿವರ್ಸ್ನ ಫ್ರೆಂಡ್ ಥರ ಟ್ರೀಟ್ ಮಾಡಿ. ಡೆಫಿನೆಟ್ಲಿ ನಿಮಗೆ ಕ್ಲಾರಿಟಿ ಅನ್ನೋದು ಸಿಗುತ್ತೆ. ಯೋಚನೆ ಮಾಡ್ತಾ ನನ್ನ ಪರ್ಸನ್ ಏನೂ ಮಾಡ್ತಾ ಇಲ್ಲ ಅಥವಾ ಅವ್ರ ಕಡೆಯಿಂದ ಏನೂ ರೆಸ್ಪಾನ್ಸ್ ಸಿಗ್ತಾ ಇಲ್ಲ, ಈ ರೀತಿ ಯೋಚನೆಗಳನ್ನ ಮಾಡ್ತಾ ಕೂತ್ಕೊಂಡ್ರೆ ಬರೀ ಯೋಚನೆಯಲ್ಲೇ ಕಳೆದು ಹೋಗಿರ್ತೀರ, ಸೊಲ್ಯೂಷನ್ ಸಿಗೋದಿಲ್ಲ. ಸೊ ಸೊಲ್ಯೂಷನ್ಸ್ ಕಡೆ ಪ್ರಾಬ್ಲಮ್ ಇದೆ ಅಂದರೆ ಸೊಲ್ಯೂಷನ್ ಅಂತೂ ಇದ್ದೇ ಇರುತ್ತೆ. ಸೊ ಅದ್ರ ಕಡೆ ಗಮನ ಕೊಡಿ. ಆ್ಯಸ್ ನಾವು ಎಲ್ಲ ಹೀಲ್ ಆಗಬೇಕು ಅಂದರೆ ನಿಮ್ಮ ವೈಬ್ರೇಷನ್ಸ್ನ ಮ್ಯಾಚ್ ಮಾಡ್ಕೊಳ್ಳಿ, ಹೈ ವೈಬ್ರೇಷನ್ಸ್ನ ತಗೊಳ್ಳಿ ಆ್ಯಂಡ್ ನಿಮ್ಮ ಪರ್ಸನ್ ಅವರ ಒಂದು ಹೀಲಿಂಗ್ ಅನ್ನೋದನ್ನು ಲೈಕ್ ಹೋಪೊನೊಪೊನೊ ಪ್ರೇಯರ್ ಮುಖಾಂತರ ಅವ್ರನ್ನ ಹೀಲ್ ಮಾಡಿ, ಡೆಫಿನೆಟ್ಲಿ ಎಲ್ಲ ಸರಿ ಹೋಗುತ್ತೆ ಅಂತ ಹೇಳ್ತಾ, ಹೋಪ್ ಈ ರೀಡಿಂಗ್ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಕಮೆಂಟಲ್ಲಿ ತಿಳಿಸಿ. Thank you. God bless you all.